ಎಂಚಿನ ಪೊಂಜೋವ ಮಾರೆ, ಜಗತ್ತು ಡಿಪ್ಪಂದಂಚಿನ ಪೊಂಜೋವು. ಆ ಪೊಂಜೋವು ಎಂಕೆ ಇಂಚ ಪಾತೆರ್ಗ, ಅಕ್ಲ ಫ್ಯಾಮಿಲಿ ಎಂಚ ಉಪ್ಪುದು ಎಂಕ್ ಆಶ್ಚರ್ಯ ಮಾರೆ. ಟೇಸ್ಟ್ ಮಾಡ್ಬೋದಾ? ನೀರು ದೋಸೆಗೆ ನಿಜವಾದ ಕೋರಿ ಸುಕ್ಕ ಎಡ್ಡೆ ಎಡ್ಡೆ ಕಾಂಬಿನೇಷನ್. ಹಾಯ್ ಮಾತೆಗೆ ನಮಸ್ಕಾರ. karavali kitchen & vlogs YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಯಾನ್ಲ ಗಹನ್ಲ ದೂರ ಪೋಂದುಲ್ಲ ಬಂಡೈತೆ.
ಬೋರ್ಶಾಲೆ.
ಬೋರ್ಡ್ ಸ್ಕೂಲ್ ಪೋಂದುಲ್ಲ.
ಮೀಟಿಂಗ್.
ಅವಳು ಒಂಜಿ ಮೀಟಿಂಗ್ ಉಂಟು ಪಂಡ ಯಾನ್ ಪಂಡಿತ್ತೆ ಮೊರಣಿ ನಾಟಕದ ನಾಟಕ ಫೆಬ್ರವರಿ ಉಂಡು ಹಳೆ ವಿದ್ಯಾರ್ಥಿ ಸಂಘದ. ಸೊ ಅಂಚಾದ್ ಐತ ನಾಟಕ ಓಪನ್ ಫೈನಲ್ ಆತಿಜಿ. ಸೊ ಇನಿ ಮಾತ ಕಲಾವಿದೆರ್ಲ ಒಟ್ಟಿಗೆ ಸೇರ್ದು ಇನ್ನು ಫೈನಲೈಸ್ ಮಲ್ಪರುಂಡು. ಸೊ ಅಂಚಾದ್ ಮೀಟಿಂಗ್ ದೀತೆ ರಾಜ್ ಗಂಟೆಗೆ ಅಂಚ ಪೋಂದುಲ್ಲ.
ಮಂಗೆ ಬೈದ್ರು.
ಮಿತ್ತು ಮುಟ್ಟ ಬರ ಬಂತೇರು ಹಸ್ಬೆಂಡ್ ಬೊಕ್ಕ ಬರ್ಪೇರಿಗೆ ಯಾರು.
ಮಂಗೆ ಬೈದ್ರು.
ಹಾಂ, ಓಕೆ. ಇಂದ ಸಂಡೇದ ವ್ಲಾಗ್. ಸಂಡೇ ಇನಿ ಯಾನ್ ಸ್ಪೆಷಲ್ ಆದ್ ಚಿಕನ್ ಸುಕ್ಕ ಮಲ್ದೆ. ಬೊಕ್ಕ ಐತ ಕಾಂಬಿನೇಷನ್ ಆದ್ ನೀರು ದೋಸೆಗೆ ಅರಿ ಪಾಡ್ದೀತೆ ಮಲ್ಪರೆ ಉಂಡು. ಸೊ ಯಾನ್ ಚಿಕನ್ದ ಸುಕ್ಕ ಮಸ್ತ್ ಲಾಯ್ಕ್ ಆತಂದು ಮಲ್ದಿನ. ಸೊ ಯಾನ್ ಎಂಚ ಚಿಕನ್ ಸುಕ್ಕ ಉಂತಿಯಾ?
ಮಂಗೆ ಬೈದ್ರು.
ಹಾ ಬಾವಿ ನಿಮ್ಮ ಮಂಗೆ ಬೈದನ್ಗೆ. ಯಾನ್ ಆ ಚಿಕನ್ ಸುಕ್ಕ ಎಂಚ ಮಲ್ತೆ ಬಂದು ನಿಕ್ಲೆಗ್ಲ ಶೇರ್ ಮಲ್ಪುವೆ. ಖಂಡಿತ ಒರ ಚಿಕನ್ ಸುಕ್ಕದ ರೆಸಿಪಿ ಟ್ರೈ ಮಲ್ಪಲೆ. ಓಕೆ, ಬಲೆ ತೂದು ಬರ್ಕ ಚಿಕನ್ ಸುಕ್ಕದ ರೆಸಿಪಿ. ಓಕೆ, ಯಾನ್ ಮುಲ್ಪ ಒಂಜಿ ಕೆಜಿ ಚಿಕನ್ ಗೆತೊಂದೆ. ನೆಕ್ಕ್ ಸಾಮಾನು ರೆಡಿ ಮಲ್ಪುಗ. ಮೂಲು ಯಾನ್ ಉದ್ದ ಮುಂಚಿ, ಕುದ್ದೆ ಮುಂಚಿ, ಒಂತೆ ಕುದ್ದೆ ಮುಂಚಿ ಜಾಸ್ತಿ ಪಾಡ್ದೆ. ಒಂಜರೆ ಟೇಬಲ್ ಸ್ಪೂನ್ ದಾತ್ ಜೀರಿಗೆ, 4 ಟೇಬಲ್ ಸ್ಪೂನ್ ದಾತ್ ಕೊತ್ತಂಬರಿ, ಸಾಸಿವೆ, ಮೆಂತೆ, ಗರಂ ಮಸಾಲದ ಪೂರ ಐಟಮ್ ಗೆತೊಂದು ಮುಲ್ಪ ಒಂಜಿ ಪ್ಲೇಟೆಡ್ ಒಂಜಿ ಗಡಿ ತಾರೆ ಗೆತೊಂದೆ. ಅಂಚನೆ ನೀರು ದೋಸೆಗ್ಲ ಅರಿ ಪಾಡ್ದಿತ್ತೆ. ಓಕೆ, ಈ ಸಾಮಾನು ಪೂರ ಪುತ್ತುದು ನಮ ಗೆತೊನ್ಗ. ತುಲೆ ಯಾನ್ ಸಾಮಾನು ಪೂರ ಪುತ್ತುದೆ. ಅಂಚನೆ ತಾರೆ ಎಲ್ಲ ಪುತ್ತುದೆ. ಯಾನ್ ಮಂಜಲ್ ಪಾಡ್ದು ತಾರೆ ಪುತ್ತಿಯೆ. ಓಕೆ, ನೇನು ಮಿಕ್ಸಿ ಜಾರ್ಗ್ ಪಾಡ್ದು ನೈಸ್ ಅದು ಕಡೆಕ. ನೀರು ಪಾಡಂದೆ ಕಡೆಯೋಡು. ನೀರು ಪಾಡ್ರೆಜ್ಜಿ, ದಾಯೆ ಪಂಡ ಕೋರಿ ಸುಕ್ಕ ಮಲ್ಪುನು. ನೀರು ಪಾಡ್ಂಡ ನಮಕ್ ಫುಲ್ಲು ನೀರು ಆಪುಂಡು. ಎಂಕ್ ಐಕ್ ಇಷ್ಟ ಇಜ್ಜಿ. ಸೊ ಪೊಡಿ ಮಲ್ತ್ ಕಡೆಂಡ ಐತ ಒಂಜಿ ಟೇಸ್ಟ್ ಒಂಥರ ಡಿಫ್ರೆಂಟ್ ಬರ್ಪುಂಡು ಪಂದ್ ಯಾನ್ ಮುಲ್ಪ ನೀರು ಪಾಡಂದೆ ಕಡೆಯೊಂದುಲ್ಲೆ. ಬೊಕ್ಕ ನೆಕ್ಕ್ ನಮ ನೀರುಳ್ಳಿ ಪೂರ ದಾಲ ಸೇರ್ಸಾರೆ ಇಜ್ಜಿ. ಯಾನ್ ತೂಲೆ ಏತ್ ಇಂಗ್ರೀಡಿಯೆಂಟ್ಸ್ ಪಾಡ್ದೆ ಆತ್ ಮಾತ್ರ ಈ ಒಂಜಿ ಕೋರಿ ಸುಕ್ಕಗ್ ಯೂಸ್ ಮಲ್ಪುಲೆ, ಮಸ್ತ್ ಲಾಯ್ಕ್ ಆಪುಂಡು. ಓಕೆ, ನೇನ್ ಕಡೆದ್ ತಿಕ್ಕುವೆ ಅಂತುಲೆ. ಓಕೆ, ತುಲೆ ಇಂಚ ಸಣ್ಣ ಆತುಂಡು. ಇತ್ತೆ ನಮ ನೆಕ್ಕ್ ಎಲೆನ್ಮೆ ಸಲ್ದಾತ್ ಬೆಳ್ಳುಳ್ಳಿನ್ ಪಾಡ್ಗ. ಬೆಳ್ಳುಳ್ಳಿ ಗ್ರೀನ್ ಆಪುಂಡು. ಸೊ ಅಂಚಾದ್ ಬಜ್ಜೆ ನಮ ಬೆಳ್ಳುಳ್ಳಿನ್ ಪಾಡ್ದ್ ನೇನ್ ಗ್ರೀನ್ ಮಲ್ಪುಗ. ಐತೊಂಜಿ ಪರಿಮಳನೇ ಬೇತೆ. ಗ್ರೀನ್ ಮಲ್ತಿ ಬೊಕ್ಕ ನಿಕುಲು ತೂಲೆ, ಐತ ಪರಿಮಳನೇ ಒಂಥರ ಡಿಫ್ರೆಂಟ್, ಮಸ್ತ್ ಲಾಯ್ಕ್ ಆಪುಂಡು. ಓಕೆ, ನನ ಕೋರಿ ದೆಕ್ಕುದು ಪೂರ ರೆಡಿ ಮಲ್ತಿಕ.
ತುಲೆ ಕೋರಿ ಪೂರ ದಿಕ್ಕದ ರೆಡಿ ಮಲ್ದಡ್. ಯಾನ್ ಮಲ್ಲ ಮಲ್ಲ ಪೀಸೆ ಉಂಡು, ದಾಯೆ ಪಂಡ ಬೊಯ್ಲರ್ ಅತ್ತೆ ಬೇಗ ಬೇಪುಂಡು ಪಂದ್ ಯಾನ್ ಮಲ್ಲ ಮಲ್ಲ ಪೀಸೆ ಗೆತೊಂದೆ. ಓಕೆ, ಒಂಜಿ ಬಾಣಲೆ ದೀತೆ. ಬಾಣಲೆಗ್ ನಮ್ಮ ಬೇವುರೆ ಪಾಡ್ಗ, ಎಣ್ಣೆ ಪಾಡ್ದು ಬೇವುರೆ ಪಾಡೊಡು. ಓಕೆ, ರಡ್ಡ್ ನೀರುಳ್ಳಿ, ನೀರುಳ್ಳಿ ಒಯ್ಕ್ಲ ಯೂಸ್ ಮಲ್ದಿಜಿ ನಮ್ಮ ಕಡೆ ನೆಕ್. ಸೊ ಅಂಚಾದ್ ಇತ್ತೆ ಯಾನ್ ಮುಲ್ಪ ರಡ್ಡ್ ನೀರುಳ್ಳಿನ್ ಯೂಸ್ ಮಲ್ತೊಂದುಲ್ಲೆ. ಓಕೆ, ನೀರುಳ್ಳಿ ಆತದಲ್ಲ ಕೆಂಪಾವೊಂದಿಜ್ಜಿ. ನಮನೆಕ್ ಚಿಕನ್ ಆ್ಯಡ್ ಮಲ್ಪುಗ. ಮೂಲು ಕೆಜಿ ಯಾನ್ 1 ಕೆಜಿ ದಾತ್ ಚಿಕನ್ ಯಾನ್ ಮೂಲು ಗೆತೊನೊಂದುಲ್ಲೆ. ಐಕ್ ರುಚಿಗೆ ತಕ್ಕ ಉಪ್ಪು ಬೊಕ್ಕ ಮಂಜಲ್ ಪಾಡ್ದು ಬೊಕ್ಕ ಮೇಯ್ನ್ ಆದ್ ನೆಕ್ಕ್ ಪುಳಿ ಪಾಡ್ದಿಜತೆ. ಸೊ ನಮ್ಮ ಪುಳಿತ ನೀರನ್ನು ಪಾಡೊಡು. ಪುಳಿತ ನೀರನ್ನು ನಮ ಐರ್ದುಂಬೆ ಕಡಿಪಿನ ದುಂಬೆ ನಮ ಕೋಪುಡು ಒಂಜಿ ಬೌಲುಗು ಪುಳಿ ಪಾಡ್ದು ನೀರು ಪಾಡ್ದಿಂಡ ಒಂಥರ ಸಾಫ್ಟ್ ಆಪುಂಡು. ಇತ್ತೆ ನಮಕ್ ಈಸಿ ಆದ್ ಪಾಡ್ರೆ ಆಪುಂಡು. ಐಕೋಸ್ಕರ ಯಾನ್ ಈ ಕಡೆ ಅಂಚನೆ ಮಲ್ತೆ. ಸೊ ಇತ್ತೆ ಅನ್ನಕ್ಕೆ ಪುಳಿತ ನೀರನ್ನ ಆ್ಯಡ್ ಮಲ್ತೊಂದುಲ್ಲೆ. ಓಕೆ, ಪುಳಿತ ನೀರನ್ನ ಆ್ಯಡ್ ಮಲ್ತದು ಮತ್ತು ಮಿಕ್ಸ್ ಮಲ್ತದು ನೇನು ಬೆಯ್ಯರೆ ಬಾಯ್ದೀಕ ನಮ. ಓಕೆ, ಕೋರಿ ಮಸ್ತ್ ಲೈಕ್ ಬೇಯ್ದುಂಡು, ಅಂಚನೆ ನೀರ್ಲ ಬುಡ್ತುಂಡು. ಸೊ ನಮ ಇತ್ತೆ ಈ ಟೈಮ್ಡ್ ನಮ ಕಡಿತಿನ ಮಸಾಲೆ ನಮ ಆ್ಯಡ್ ಮಲ್ಪುಗ. ಯಾನ್ 1 ಕೆಜಿ ದಾತ್ ಮಾತ ಚಿಕನ್ಗ್ ಯಾನ್ ತೋಜ್ಪಾಯಿನಿ. ಸೊ ಯಾನ್ ಮಾತಲ ಮಸಾಲೆನ್ ಪಾಡೊಂದುಲ್ಲೆ. ಕೆಲವರು ಅರ್ಧ ಕೆಜಿಗೆ ಇತ್ತಂಡ ಅರ್ಧ ಕೆಜಿ ನಿಕುಲು ಒಂತೆ ಮಸಾಲೆ ಏತ್ ಬೋಡಾತ್ ಪಾಡ್ದು ಬೊಕ್ಕ ಒರಿನ ಮಸಾಲೆನ ಫ್ರಿಜ್ಜ್ ಗೆತ್ತಿಯೊಲಿ. ಓಕೆ, ಮಾತ ಮಸಾಲೆಲ್ಲ ಕೋರ್ದೊಟ್ಟಿಗೆ ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತದು ಉಪ್ಪು ಪೂರ ಕರೆಕ್ಟ್ ಉಂಡ ತೂವೊಡು ಈ ಟೈಮ್ಡ್. ಸೊ ಮೂಲು ಯಾನ್ ಪಾಡ್ದಿನ ಉಪ್ಪು ಪೂರ ಕರೆಕ್ಟ್ ಉಂಡು. ಸೊ ಅಂಚಾದ್ ನಮ ಮಸಾಲೆ ಬೇಯೋಡು. ಮಸಾಲೆ ಬೇಯರೆ ನಮ ಚೂರು ಬಾಯಿ ದಿಕ್ಕ. ಓಕೆ, ತುಲೆ ನಮ್ಮ ಮಸಾಲೆ ಪೂರ ಬೇಯ್ತುಂಡು. ಚಿಕನ್ದ ಆಯಿಲ್ ಎಲ್ಲ ಮಿತ್ತ್ ಬುಡ್ತುಂಡು ತುಲೆ. ಈ ಟೈಮಡ್ ನಮ ತಾರೆ ನಮ ಆ್ಯಡ್ ಮಲ್ಪುಗ. ತಾರಾಯಿ ನಮ ಜಾಸ್ತಿ ಪೊರ್ತು ಮಲ್ಪೊಡುಂದು ಇಜ್ಜಿ, ದಾಯೆ ಗೊತ್ತುಂಡೆ ನಮ ಆಲ್ರೆಡಿ ಫ್ರೈ ಮಲ್ತದೆ ಪಾಡ್ದಿನಿ. ಬಟ್ ಎಂಕ್ ಒಂಚೂರು ಅವು ಫ್ರೈ ಆವೊಡು ಪನ್ಪಿನ ಒಂಚೂರು ಉಂದುಂಡು. ಸೊ ಅಂಚಾದ್ ಎಂಕ್ ಯಾನ್ ಒಂಚೂರು ಐತೊಟ್ಟಿಗೆ ಒಂಜಿ 2 ನಿಮಿಷದಾತ್ ಯಾನ್ ಒಂಚೂರು ಬಾಯಿ ದೀಪೆ.
ಓಕೆ ತುಲೆ, ಫೈನಲ್ ಆದ್ ಕೋರಿ ಸುಕ್ಕ ಕಂಪ್ಲೀಟ್ ಆದ್ ರೆಡಿ ಆತುಂಡು. ಫೈನಲಿ ಕೊತ್ತಂಬರಿ ಸೊಪ್ಪು ಪಾಡ್ದು ಎನ್ನ ಕೋರಿ ಸುಕ್ಕ ಟಾಪ್ಡ್ ಬೈದುಂಡು.
ಈ ರೀತಿ ಅಂಚ ಬಾರ. ಹಾ, ನಾನು ಬಂಡೆ ಮಾರೆ, ಯಾನ್ ವಾದ ಪಾಂಡು ಅತ್ತು ಅತ್ತು ಅತ್ತಂದು. ಅಮ್ಮ, ಸಾಕಂಡು. ಹಾ, ಓ ಎಂಕುಲ ಈನ ಕುಲೋನ್ನ ಇಲ್ಲ ಅಲ್ಲಿ ಜೆಪ್ಪುನ ನರ್ತೊಂದು ಎಂಕುಲ್ಲ ಬೊಕ ಎಂಕುಲೊಂದು ಬೇಲೆ ಅಲ್ಪುನ ನರ್ತೊಂದು ಎಂಕುಲ ಬೇಲೆ ಅಲ್ಪುನ. ಆಯ್ಜಾ? ಅಯ್ಯೋ ಅಯ್ಯೋ, ಆಯ್ಜಾ? ಹಾ ಹಾ ಹಾ.
ಪೇಂಟೆ ಬನ್ನಗ ಕರ್ಮು ಜ್ಯೂಸ್ ಅಂಗಡಿ ತೋಜಿಂಡು. ಕರ್ಮು ಪೋಡುಂದು ಪಂಡೆ ಎನ್ನ ಮಗೆ. ಸೊ ಅಂಚಾದ್ ಕರ್ಮು ಜ್ಯೂಸ್ ದೆತ್ತ್ ಕೊರಿಯೆರ್ ಎಂಕಲ ಗಹನಗ್ಲ. ಐರ್ದೊಕ್ಕ ಮೀಟಿಂಗ್ ದಡೆ ನಮ ಪೋಯ.
ಬರ್ತೀನಿ ಇತ್ತೇನೆ ವಿಡಿಯೋ ಕಾಲ. ಇತ್ತೆ ಬುಡ್ದು ಬರ್ತೀನಿ, ಇತ್ತೇನೆ ವಿಡಿಯೋ ಕಾಲ. ಮಗನೆನ್ನುಂಡ?
ಈ ಜೋಕುಲ್ನೊಟ್ಟು ಗೊಬ್ಬರನೇ. ಹಾಂ. ಮಗುರು ಅಲ್ಲ ಅನ್ನತ್ತೆ, ಮಗುರು ನಾನು.
ಎಂಗ್ಲ ಬ್ಯಾಟೆ ತುಂಡು. ಜೋಕ್ಲೊಂಜಿ ಗೊಬ್ಬರ ಅವಕಾಶ ಮಲ್ತ್ ಕೊರಿಯರು. ಅಲ್ಲ, ಅಯ್ಯೋ ದೇವರ, ಇವ ತುಕ ತುಕ ಬೇ ತುಲೆ. ಗೊಬ್ಬ ಗೊಬ್ಬದ ಎಂಗ್ಲ ಬ್ಯಾಟೆ ತುಂಡು ತುಲೆ ಉಂತು. ನೇ ಒಂದೊಂಜಿ ಬೇತೆ, ಒಂದೊಂಜಿ ಬೇತೆ ಆತನ. ಯಾರ ಬ್ಯಾಟುಂದು? ಯಬ್ಬ ಯಬ್ಬ.
ಗಹನೆಗ್ಲ ಒಂಥರ ಮೈಂಡ್ ಫ್ರೆಶ್ ಆಂಡ್. ಮುಲ್ಪ ಏರ್ಲ ಇಜ್ಜರತೆ, ಸೊ ಗೊಬ್ಬರ ಜೋಕುಲು ಇತ್ತಿನ ಮಸ್ತ್ ಖುಷಿ ಆಪುಂಡು. ಅಂಚಾದ್ ಅಲ್ಪ ಮಾತ ಶಾಲೆಡ್ ಜೋಕುಲ್ನ ಅಂಗನವಾಡಿದ ಗೇಮ್ಸ್ ಪೂರ ಇತ್ತ್ಂಡ್. ಸೊ ಅಂಚಾದ್ ಗೊಬ್ದು ನಮ ಸೀದಾ ಮೀಟಿಂಗ್ ಪೂರ ಆದ್ ಇಲ್ಲ ಬತ್ತ.
ಓಕೆ, ಇಲ್ಲಾಗ ಇತ್ತೆ ಬತ್ತಿನ ಹತ್ರ ಗಹನಗೆ ಬನ್ನಾಗ ಮದ್ದು ಬರ ಪತ್ತೊಂಬತ್ತೀನಿ. ಇನಿ ಬಂದು ಐತಾರ ಮೆಡಿಕಲ್ ಇತ್ತು ಎಂಕ್ ಐತ ಸಿರಪುದ ಪುದರ್ ಗೊತ್ತಿತ್ತಲ್ಲ. ಸೊ ಅಂಚಾದ್ ಮೆಡಿಕಲ್ ಪೋದು ಸಿರಪ್ ಪೂರ ಪತ್ತೊಂಬತ್ತೀನಿ. ಒಂಚೂರು ತೆಮ್ಮ ಸ್ಟಾರ್ಟ್ ಆತಂಡೆ. ಓಕೆ, ನನ್ನ ಎನ್ನ ಚಿಕನ್ ಸುಕ್ಕ ರೆಡಿ ಆತಂಡೆ. ನೀರು ದೋಸೆ ಅರಿ ಪಾಡ್ದೆ ನನ್ನ ಕಡೆಯೋಡು. ಓ ಫುಲ್ಲು ಅಲ್ಪ ಮೀಟಿಂಗ್ ಅಲ್ಪ ಉಂದು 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 ಸಾಕಾದ್ಕೊಂಡು ಕಾರ್ ಪೂರ ಕಾರ್ ದಾಡಿ ಪೂರ ಬೇರೆ ಹಾಕಂಡು. ಓಕೆ, ನಾಟಕ ನನ್ನ ಫೈನಲೈಸ್ ಆತಿಜಿ. ಏನಿಲ್ಲ ಪಿರ ಒಂಜಿ ನಾಟಕ ಫೈನಲ್ ಇತ್ತು ಬೊಡ್ಚಿಂದಾಂಡ್. ಇತ್ತೆ ಒಂಜಿ ನಾಟಕ ತೂದು ಬತ್ತ ಅವಲ ಮಲ್ಪುಗ ಮಲ್ಪುನ ಬೊಡ್ಚ ಮಲ್ಪುನ ಮಲ್ಪುನ ಬೊಡ್ಚ ಅದ ಉಂಡು ಗೊತ್ತುಜ್ಜಿ. ಒಂಜಿ ರಡ್ಡು ಗಹನ ಮೆಲ್ಲದಿಲೆ ಬಲೆ ರಡ್ಡು ಮೂಜಿ ದಿನಟ ಮುಹೂರ್ತ ಉಂಡು ನಾಟಕದ. ಓಕೆ, ಪನ್ಪೆ ಏನ ನಾಟಕ ಪಂದ್ ಇಜ್ಜಿ ಅವು ಪಂಡ ಬಲಿ ಬಂತೇರು. ಸೊ ಅಂಚತೆ ನಾಟಕ ಪನ್ಪುಜಿ, ಸಸ್ಪೆನ್ಸ್ ಪೂರ. ಓಕೆ, ನನ್ನ ನೀರು ದೋಸೆ ಮಲ್ಪೊಡು. ನೀರು ದೋಸೆ ಮಲ್ಪೊಡು ದುಂಬು ಯಾನ್ ಕೊಡೆ ಕಮೆಂಟ್ ಬದಿತ್ತುಂಡು. ಸೊ ಐತ ಬಗ್ಗೆ ಪಾತೆರೊಡು ಎಂಕ್ ದಾಯೆ ಪಂಡ ಎನ್ನ ಹಸ್ಬೆಂಡ್ ಐಕ್ ದಾಲ ರಿಪ್ಲೈ ಕೊರೊಡ್ಚಿ ಬಂತೇರು. ಬಟ್ ಆರೇ ಐಕ್ ರಿಪ್ಲೈ ದ ಮಲ್ದೇರು ಪಂಡ ಆರೇ ಐಕ್ ರಿಪ್ಲೈ ಕೊರ್ಪುಲಕ ಎನಡ ಪಂತೇರು. ಯಾನ್ ಅಂಚನೆ ರಿಪ್ಲೈ ಕೊರ್ತೆ. ನಿಕುಲು ಕೋಡೆ ತೂತರ ಇಜ್ಜ ಎಂಗ್ ಗೊತ್ತುಜಿ. ಕೆಲವೆರ್ ಕೆಲವೆರ್ ಜಾಸ್ತಿ ಅಭ್ಯಾಸ ಕಮೆಂಟ್ ಪೂರ ತೂಪಿನ, ಕೆಲವೆರ್ ತೂದಿಪ್ಪೆರ್, ಕೆಲವೆರ್ ಕಮೆಂಟ್ ತೂಪುಜೆರ್. ಸೊ ಯಾನ್ ಪನೊಂದುಲ್ಲೆ ಕಮೆಂಟ್ ಅವ್ನು ತೂಲೆ ಪೋದು ಪಂದ್. ಪಂಡ ರಡ್ಡ್ ಮೂಜಿ ಟೈಪ್ಡ್ ಕಮೆಂಟ್ ಬೈದ್ಂಡ್. ಪುದರ್ ಎಂಕ್ ಪಂಡಂಡ ಇಷ್ಟ ಇಜ್ಜಿ. ದಾಯೆ ಪಂಡ ಆ ಪೊಂಜು ಎಂಕ್ ಅನ್ಸಬ್ಸ್ಕ್ರೈಬ್ ಪಂಡ ಸಬ್ಸ್ಕ್ರೈಬ್ ಮಲ್ದಿಜಿಗೆ. ಸೊ ಐತ ಬಗ್ಗೆ ಎಂಕ್ ಪಾತೆರ ರೈಟ್ಸ್ ಇಜ್ಜಿ. ಬಟ್ ಅವು ಪೊಂಜು ಎಂಕ್ ಭಯಂಕರ ಒಂಜಿ ಕೆಟ್ಟ ರೀತಿಡ್ ಕಮೆಂಟ್ ಮಲ್ದ್ಂಡ್. ಐಕ್ ಯಾನ್ ಐಕ್ ಯಾನ್ ಉಂಡತೆ ಅವೇ ರೀತಿಡ್ ಯಾನ್ ಐಕ್ ಪಿರ ರಿಪ್ಲೈ ಕೊರ್ತೆ. ನಿಕುಲು ಖಂಡಿತ ತೂಲೆ ಎಂಚಿನ ಪೊಂಜೋವ ಮಾರಾಯರೆ, ಜಗತ್ತು ಡಿಪ್ಪಂದಂಚಿನ ಪೊಂಜೋವು. ಆ ಪೊಂಜೋವು ಎಂಕೆ ಇಂಚ ಪಾತೆರ್ಗ ಅಕ್ಲ ಫ್ಯಾಮಿಲಿ ಎಂಚ ಉಪ್ಪುದು ಎಂಕ್ ಆಶ್ಚರ್ಯ ಮಾರ್ರೆ. She, ಭಯಂಕರ ಒಂಜಿ ಕೆಟ್ಟ. ಎನ್ನ ಹಸ್ಬೆಂಡೇ ಪನ್ಪೆರ್ ಏನನ ಪಂಡೆರಪ್ಪ ಕೋಡೆ ಇನಿ ಕಾಂಡೆ ಅಂತೀನಿ ಅವು ಲಕ್ನಾಗ ಮೆಸೇಜ್ ಎಂಕ್ ಕಾಂಡೆ ಲಕ್ನಾಗನೆ ಎಂಕ್ ಮೊಬೈಲ್ ಚೆಕ್ ಮಲ್ಪುನ ಒಂಚೂರು ಅಭ್ಯಾಸ ಉಂಡು ಮೊಬೈಲ್ ತೂಪಿನ. ಸೊ ಅಂಚಾದ್ ಅಪಗ ಯಾನ್ ಅವು ಎನ್ನ ಕಮೆಂಟ್ ಯಾನ್ ಪೂರ ಓದುವೆ. ಕಮೆಂಟೆಡ್ ಬನ್ನಗ ಎನ್ನ ಹಸ್ಬೆಂಡ್ ಅಂಚ ಓದು ಪಂಡೆ. ಐಕ್ ಎಂಚಿನ ಪಂಡೆರಪ್ಪ ಒಂಜಿ ಬೇತೆನೆ ಮಲ್ತುದು ನಿಜವಾದ್ ಅಂಚಿನ ಕೆಟ್ಟ ಪೊಂಜು ಇಡೀ ಜಗತ್ತುಡ್ ಇಪ್ಪಂದ್ ಅಂಚಿನ ಒಂಜಿ ಪೊಂಜೋವು ಮಾರ್ರೆ. She, ಎಂಕ್ಲೆಗ್ ಎಂಕ್ ಎಂಕ್ ಒಂಥರ ಶೇಮ್ ಆಂಡ್. She, ಪೊಂಜೋವು ಎಂಚಿನ ಪೊಂಜೋವು ಎಂಕೆ ಇಂಚ ಮೆಸೇಜ್ ಮಲ್ಪೊಡಾಂಡ ಯಾನ್ ಏರ ಮೂಜಿನೆತ್ತಾಲ್ ಅವ್ಲ ಸಬ್ಸ್ಕ್ರೈಬ್ ಮಲ್ದಿಜಿ. ಯಾನ್ ಏರ ಮೂಜಿನೆತ್ತಾಲ್ ಎಂಕಿ ಇಂಚ ಕಮೆಂಟ್ ಮಲ್ಪುನಗ ಪೊಂಜೋವು ಫ್ಯಾಮಿಲಿ ಎಂಚ ಉಪ್ಪುಂದು ಎಂಕಿ ಒಂಥರ ಫೀಲ್ ಆಂಡ್. ಐತ ಬಗ್ಗೆ ಎನ್ನುದು ಎಂಕ್ ಫೀಲ್ ಆಂಡ್. ಬಟ್ ಎಂಕ್ ಆರ್ ಮಲ್ತಿನ ಕಮೆಂಟ್ಲ ಓದ್ಲೆ ಬೊಕ ಯಾನ್ ಮಲ್ತಿನ ಕಮೆಂಟ್ಲ ಓದುಲೆ, ರಿಪ್ಲೈ ಮಲ್ತಿನ ಕಮೆಂಟ್ಲ ಓದುಲೆ. ದಾಯೆ ಪಂಡ ಎನ್ನ ಸುದ್ದಿ ಬರ್ರೆ ಬಲ್ಲಿ, ಎನ್ನ ಸುದ್ದಿಗೆ ಬತ್ತನೆ ಯಾನ್ ಡೈರೆಕ್ಟ್ ದೇವರ್ನ ಮಿತ್ತ್ ಪಾಡ್ದ್ ಉಡ್ಪಿನಿ ಅವೆನ್ ಪೂರ. ಯಾನ್ ರಿಪ್ಲೈ ಕೊರ್ರೆ ಪೋಪುಜಿ, ಯಾನ್ ಅಂಚನೆ ಪಾಡ್ದೆ ಕಮೆಂಟ್ ಇಡ್ಲ. ಸೊ ಎನ್ನ ಬಾಯಿಗೆ ತಿಕ್ಕೋರ್ಚಿ ಮಾತ್ರ. ಎನ್ನ ನಾಲೆಡ್ ಮಜೆಲ್ ಉಂಡು. ಎನ್ನ ಹಸ್ಬೆಂಡ್ ಪನ್ಪೆರ್ ಏಪಲ, ಈ ಪನ್ರೆ ಉಡ್ಚಿ ನಮ್ಮ ನಾಲೆಡ್ ಮಜೆ ಉಂಡು ಉಂದು. ಅವು ಒರೊರ ನಿಜ ಆಪುಂಡು, ನಿಜ ಅವು ಒರೊರ ನಿಜ ಆಪುಂಡು. ಸೊ ಅಂಚಾದ್ ಎನ್ನ ಸುದ್ದಿಗ್ ಬರ್ಪಿನನೇ ಬೊರ್ಚಿ ಏರ್ಲ. ಗ್ಯಾಪ್ ಒಂಜಿ ರೈಟ್ಸ್ ಇಜ್ಜಿ ಪಾತೆರ. ದಾಯೆ ಪಂಡ ಎನ್ನ ಚಾನೆಲ್ ನಾವು ತೂಪುಜಿಗೆ ತೂಪುಜಿಗೆ ಸ ಒಂದು ಕಮೆಂಟ್ ಮಲ್ದನ ತೂಪುಜಿಗೆ ಭಯಂಕರ ಪೊಂಜೊವು. ತೂಲೆ ಆ ಕಮೆಂಟ್ನ ಕೋಡೆದ ವ್ಲಾಗ್ಡ್ ಪೋದು ಆ ಕಮೆಂಟ್ ಚೆಕ್ ಮಲ್ಪುಲೆ ಏನಾದ್ರು. ಓಕೆ, ನನ್ನ ನೀರು ದೋಸೆ ರಪಪ್ಪ ಕಡೆಕ ಆ ಪೊಂಜೋನ ಬಗ್ಗೆ ಪಾತೆರ್ದು ನಮ್ಮ ಬಾಯಿದಾಯಿ ಹಾಳು ಮಲ್ಪುನು. ರಪರಪ್ಪ ಒಂಚೂರು ದೋಸೆ ಕೆಡ ತಿಕ್ಕುವೇನೆ. ಓಕೆ, ಎನ್ನ ದೋಸೆದ ಬಂದ ರೆಡಿ ಅಂಡ್ ನನ್ನ ದೋಸೆ ಮೈಪೋಡು. ಗಾನ, ಎಷ್ಟು ದೋಸೆ ಬೇಕು? ಎಷ್ಟು ದೋಸೆ ಬೇಕಾ? ಏನು ಒಂದು? ಓಕೆ, ಒಂದು ಎನ್ನ ಒಂದು ಹಸ್ಬೆಂಡ್ನ ಒಂದು ಗಹನ್ನ ನಾವು ಒಣಸ್ ಮಲ್ಪುನು. ಒಂದು ಈ ಕಡೆ ತಿಂತೀನಿ ಐಕೆ ಪಾಡೊಂದುಲ್ಲ. ಅಭಿ, ನೆಕ್ಕೆ ಪಾಡುವೆ ಕೋಪುಗು ಅದು ಬಟ್ಟಲ್ ಪಾಡ ಪ್ಲೇಟಿಗೆ. ಎನ್ನ ಚಿಕನ್ ಸುಕ್ಕ ತುಲೆ ನಿಜ ಶೋಕ್ ಆತಂಡು. ಎಂಚ ತಿನ್ಪುನ ಅನ್ ಗೊತ್ತಾಪುಜಿ ಮಾತ್ರ. ಅದು ತಿಂದ್ರೆ ಬಂಗುಡೆ ಸಾರುಂಡು ತಿನ್ನೋಲಿ ಅಬ್ಬಿ, ಬಂಗುಡೆ ಸಾರುಂಡು. ಆ್ಯಕ್ಚುಲಿ ಎಂಕ್ಲೆಗ್ ನನ್ನ ಮುಜ್ಜೆ ದಿನ veg.
Non veg.
Sorry, non veg. ವೆಜ್ದ ಬರ್ಪಿನ ಜದ ಬಾಯ್ಡ್ ನಾನ್ ವೆಜ್ ಬೊಕ್ಕ ಎಂಕ್ಲ ವೆಜ್ ದಾಯಗದ್ ಪನ್ಪೇನ. ಒಂಜಿ ಗೊತ್ತು ನಿಕ್ಲೆಗ್ ತಿಬಾರ್ದ ಜಾತ್ರೆ. ಬೊಕ್ಕೊಂಜಿ ಯಾನ್ ಪನ್ಪೆ ಈನೆಕ್ ಬಂದು ಇಲ್ಲದ ವ್ಲಾಗ್ ಶೇರ್ ಮಲ್ಪೆ ಈನೆಕ್ ಬಂದು. ಬಿ ನಿಮ್ಮದಿದು ಪ್ಲೇಟ್. ಗಾನ ಕಮ್ ಎಂಕ್ ನಿಕ್ಕಿ ಪಾಡು ನಾನು.
ಒಳ್ಳೆದೇ ಬಲೆ.
This is mine, no? ನೀರು ನಾನು ಯಾವ್ದಿಲ್ಲ.
ಓಕೆ, ಎನ್ನ ಕೋರಿ ಸುಕ್ಕಲ ದೋಸೆ ಎಲ್ಲ ರೆಡಿ ಉಂಟು.
ನೀರು.
ನೀರು ಮೇಡ. ಟೇಸ್ಟ್ ಮಾಡ್ಬೋದಾ? ನೀರು ದೋಸೆಗೆ ನಿಜವಾದ ಕೋರಿ ಸುಕ್ಕ ಎಡ್ಡೆ ಎಡ್ಡೆ combination. Top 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 top. ಹ್ಞೂ, ಇಂಥದ್ದು ರೋಟಿಗೆ ಮಾಡಪ್ಪ. ಕೋರಿ ಅಂಚನೆ ಎತ್ತು ಲಾಯ್ಕ ಸಾಫ್ಟ್ ಗೊತ್ತನೆ. ಓಕೆ, ಕೋರಿ ಸುಕ್ಕದ ರೆಸಿಪಿ ನೀವು ಖಂಡಿತ ಟ್ರೈ ಮಲ್ಪಲೆ. ದಾದೇವಾ? ಹಾಂ ಹಾಂ, ತೋಜಿ ತೋಜಿ ಇಲಾಗೆ ಅಂತ ಖಂಡಿತ ಟ್ರೈ ಮಲ್ಪಲೆ ಪನೊಂದು. ಇನ್ನಿತ ವ್ಲಾಗ್ ಇನ್ನಿತ ಈ ಎಲ್ಲ ವ್ಲಾಗ್ ಇಷ್ಟ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.